ಮಾಡ್ರಿ. ಎಷ್ಟು ಜರ ಪ್ಯಾಂಟ್ ಟಚ್ ಆದ್ರೆ ಸಾಕು, ಹಿಂಗೆ ಹಿಡ್ಕೊಂಡ್ಬಿಡ್ತಾವೆ. ಹಿಂಗೆ ಇದು ನೋಡ್ರಿ ಇಲ್ಲಿ
ಒಣಗಿದಾವ ಕಾಳು ಇದ್ದು ಹಿಂಗೆ.
ಲೌಕರ್ ಮುಗಿಲಿಗಿರು ಅದನ್ನ ಈ ಈ ಪ್ರೇಮ ಒಳಗೆ ಅದನ್ನ ಫಿಲ್ ಮಾಡ್ತಾರೋ. ಯಾಕೆ ಇವಕ್ಕೆ ಏನು ಅಂತಾರಂದ್ರೆ ಈ ಟೋಕನ್ ತೊಗೋಬೇಕು, ಊಟಕ್ಕೆ ಹೋಗ್ಬೇಕು. ಇದು ಈ ಥರ ರಬ್ಬರ್ ಹಾಕ್ತಾರೆ ಒಳಗೆ,
ಹೋಗ ಹಿಂದಿಂದ.
ಗೊತ್ತಿಲ್ಲ. ಈ ಥರ ಸ್ಟಿಕ್ಕರ್ ಅದು ಎಲ್ಲ ಕೆದ್ರಿದಾರು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. So ಬೆಳಿ ಈಗ ಸಂಜೆಗೆ ಡ್ಯೂಟಿ ಹೋಗಿ ಡ್ಯೂಟಿಯಿಂದ ಮನೆಗೆ ಬಂದ. ಸೊ ನಾ ಬಂದೆ ನೋಡ್ರಿ ಹೊಲಕ್ಕೆ. ಸೊ ಎದಕ್ಕಂದ್ರೆ ರಾತ್ರಿ ಡ್ರಿಪ್ ಚಾಲೂ ಮಾಡಾವದೇನು ಕಬ್ಬಿಗೆ. ಸೊ ಅಲ್ಲಿ ಪೈಪ್ ಒಂದು ಒಡೆದಿತ್ತು, ಅದನ್ನ ಜೋಡಿಸಿನು. ವಿಡಿಯೋ ಬ್ಲಾಗ್ ವೀಡಿಯೋ ಶೂಟ್ ಮಾಡಬೇಕಾಗಿತ್ತು. ಸೊ ನೆನಪಿಲ್ಲ, ಮಾಡೋಕ್ಕೆ ಮಾಡಲಿಲ್ಲ. ಸೊ ಅದಕ್ಕೆ ಈಗ ಬಂದೆ ನೋಡ್ರಿ ಇಲ್ಲಿ ಚೇಂಬರ್ ಬಿಗ್ಯಾಕ. ಸೊ ಇವೊಂದು ಇದಾವೆ ನೋಡ್ರಿ, ಎಲ್ಲಿ ಹೋದರೂ ಪ್ಯಾಂಟಿಗೆಲ್ಲ ಹತ್ಕೋತಾವೆ ಇವು. ನಿಮ್ಮ ಹೊಲ್ದಾಗಿದ್ರು ಕಮೆಂಟ್ ಮಾಡಿರಿ. ಎಷ್ಟು ಜರ ಪ್ಯಾಂಟ್ ಟಚ್ ಆದ್ರೆ ಸಾಕು, ಹಿಂಗೆ ಹಿಡ್ಕೊಂಡ್ಬಿಡ್ತಾವೆ. ಹಿಂಗೆ ಇದು ನೋಡ್ರಿ ಇಲ್ಲಿ ಈ ಸಲ ಹಿಡ್ಕೊಂಡ್ಬಿಡ್ತಾವೆ ಹಿಂಗೆ. ಏನು ಮಾಡೋದು ಹೇಳ್ರಿ. ಈ ಚೇಂಬರ್ ಬಿಗಿನು ಅಂತ ಚೇಂಬರ್ ಬಿಗದ್ಬೇಕು, ಆಮೇಲೆ ಆಟೋ ಹಚ್ತೇನು. ಸೊ ಆಟೋ ಹಚ್ಚಿ ಬಂದೇನು ರೀ ಈಗ ಆಲ್ರೆಡಿ. ಸೊ ನೈಟ ಆಟೋಮೆಟಿಕ್ ತಂತಾನ ನೀರು ಉಂತಿದ್ರಿ ಅಲ್ಲ. ಸೊ ಅಲ್ಲಿಂದ ಗಾಡಿ ಒಂದು ಪಂಚರ್ ಆಗೈತಿ, ಪಂಚರ್ ತಕ್ಕೊಂಡು ಮನೆಗೆ ಹೋಗೋಣಂತ ಬರ್ರಿ. ಸೊ ಗೋಧಿ ಎಲ್ಲ ಬಂದಿತ್ರಿ, ಇನ್ನೇನು ಒಂದು ಹತ್ತು ದಿವ್ಸದಾಗ ಅಂದ್ರೆ ಗೋಧಿ ಕೊಯ್ಯಾಕೆ ಬರ್ತೈತಿ. ಸೊ ಕೊರಿಬೇಕಿನ್ನ ನೋಡ್ಬೋದು ನೀವೆಲ್ಲ, ಒಣಗೀತಿ ಸ್ವಲ್ಪ, ಎಲ್ಲೇ ಎಲ್ಲ ಸ್ವಲ್ಪ ಹಿಂಗೆ ಹಸಿ ಐತಿ ನೋಡ್ರಿ ಇಲ್ಲಿ. ಈ ಥರ ಅಷ್ಟು ಸ್ವಲ್ಪ ಒಂದೊಂದು ಕಡೆ ಹಸಿ ಇದಾವು, ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಬಂದೈತಿ. ಇನ್ನೇನು ಅದಕ್ಕೆ ನೀರು ಉಣ್ಸಂಗಿಲ್ಲ. ಸೊ ಅದಾದ ಕೂಡಲೇ ಜೋಳ ಬರ್ತೈತಿ ರೀ, ಜೋಳ ಭೀ ಕೊ ಕೆತ್ತಬೇಕು, ತನಿ ಕೊರಿಬೇಕು. ಇದು ಹಿಂಗೈತಿ, ಇದಕ್ಕೆ ನೀರು ಉಣ್ಸೋ ಐತಿ. ರಾತ್ರಿ ಕಬ್ಬಿಗೆ ಉಣಿಸ್ತೇನೋ, ಅದಾದ ಕೂಡಲೇ ಮತ್ತೊಂದು ದಿನ ಬಂದು ಜೋಳ ಕುಣಿಸ್ತೇನೆ. ಸೊ ಈಗೇನು ಜೋಳ ಕುಣ್ಸಂಗಿಲ್ಲ. ಸೊ ಕಬ್ಬಿಗೆ ಉಣ್ಸುನು, ಕಬ್ಬಿಗೆ ಒಟ್ಟು ಉಣ್ಸಿಲ್ಲ ನೀರು. ಸೊ ಹಾಗಾಗಿ ಡ್ರಿಪ್ ಹಚ್ಚಿದೇನು, ಹಾಲೆಲ್ಲ ಎಲ್ಲ ಬಂದದಾವ ನೋಡ್ಬೋದು ನೀವು. ಎಲ್ಲ ಹಾಲ್ ಬಂದ್ ಮಾಡಿದೇನು ರೀ ಇಲ್ಲಿ. ಆಟೋಮೆಟಿಕ್ ರಾತ್ರಿ ಚಾಲೂ ಆಗ್ತೈತಿ ಅಂತಾನೆ ನೀರು ಉಂತೈತಿ. ಸೊ ಬರೀ ಹೋಗೋಣ ಮನೆಗೆ. ಜಸ್ಟ್ ಹತ್ರಾಗ ಚಪ್ಪಲ್ ಒಂದು ಕಿತ್ತಿತ್ತು. ಸೊ ಹಿಂಗಾಗೈತಿ ನೋಡ್ರಿ ಅದ. ಪಿ ಯು ಕಿಕ್ ಹಾಕಿನೂ ಸ್ವಲ್ಪ ಹರಿದೈತೆ ಅದಕ್ಕೆ. ಸೊ ಪೂರ್ತಿನೇ ಕಿತ್ತೈತಿ, ಹಿಂಗಾಗೈತಿ, ನಡಿಯಾಕ ಬರತ್ತಿಲ್ಲ. ಮತ್ತು ಚಪ್ಪಲ್ ತೊಗೋಬೇಕೇನು ಮತ್ತೆ ಏನು ಮಾಡವ್ರ, ಹಿಂಗೈತಿ ನೋಡ್ರಿ. ನೋಡ್ರಿ ಇಲ್ಲಿ ಹವಾ ಎಷ್ಟು ಕಮ್ಮಿ ಆಗೈತಿ, ಹೋಗಿ ಚೆಕ್ ಮಾಡ್ಕೊನು. ಸೊ ನಿನ್ನೆ ಯಾರ ಗಾಡಿ ಹೆಂಗೆ ಕೆದ್ರಿದಾರೆ ನೋಡ್ರಿ ಇಲ್ಲಿ. ಯಾವ ಹುಡುಗರು ಕೆದ್ರಿದಾವು ಏನು ಗೊತ್ತಿಲ್ಲ. ಈ ಥರ ಸ್ಟಿಕ್ಕರ್ ಅದು ಎಲ್ಲ ಕೆದ್ರಿದಾರು ನೋಡ್ರಿ ಅದ. ಏನು ಮಾಡವ್ರ ಹೇಳ್ರಿ.
ಅದು ಹೋಗ ಹಿಂದಿಂದ. ಬರಕ್ ಹೋಗ್ತೀರಿ ನೀವು? ಅಲ್ಲ, ಜಂಬಲ್ ಬೇರೆ ಪಂಡ್ರಾಪುರ ಹೋಗಪ್ಪ.
ಸೊ ಪೆಟ್ರೋಲ್ ಹಾಕೋ ಬರಕ್ಕೆ ಬಂದೇನೋ, ಬರೀ ಪೆಟ್ರೋಲ್ ಹಾಕೋಣ ಅಂತ. ಇಲ್ಲೇನೋ ಮಾಡತ್ತಾರ ನೋಡ್ರಿ ಇಲ್ಲಿ.
ಎಣ್ಣೆ ಹಾಕೊಂಡು ಬಂದೇನ್ರಿ ಜಸ್ಟ್. ಪಂಚರ್ ಬಿ ತಕೊಂಡೇನು, ಐವತ್ತು ರೂಪಾಯಿ ತಗೊಂಡ್ರು. ಪಂಚರ್ ಆಗಿಲ್ಲ ಅದ. ಟಯರ ನೋಡ್ರಿ, ಟಯರ ಪೂರ್ತಿ ಸೌದೈತಿ. ಸೊ ಪಂಚರ್ದಾಗ ಪಂಚರ್ ಆಗಿತ್ತು. ಸೊ ಆಡುಗಳೆಲ್ಲ ಮೇಯ್ಸಕ್ಕೆ ಹೋದಾರ್ರಿ, ನೋಡ್ಬೋದು ನೀವು. ಸೊ ಇದು ಒಂದೇ ಐತಿ ಈಗ, ಅದ್ರಾಗ ಎರಡು ಅದಾವು, ಖರೆ ಸಣ್ಣ ಅದಾವ್ರಿ ಅವ. ಯಾಕಂದ್ರೆ ಮೊನ್ನೆ ಏದೈತಿ ಆಡ, ಮೊನ್ನೆ ಹುಟ್ಟಿದವ್ರಿ ಅವ. ಸೊ ಇದು ಒಂದೈತಿ, ಇದು ಹೆಣ್ಮರಿ ಐತಿ. ಅವೆಲ್ಲ ಮೇಯಕ್ಕೆ ಹೋಗಿದಾವ್ರಿ ಈಗ. ಕ ಛತಕ್ ಕಟ್ತೀವಲ್ಲ, ಹಾಗಾಗಿ ಸೊ ತಿರ್ಗಾಡಕತ್ತ ಬಿಟ್ಟಿದೇವ್ರಿ ಇದನ್ನ. ಸೊ ನಮಸ್ಕಾರ ರೀ, ಗುಡ್ ಮಾರ್ನಿಂಗ್ ಆಲ್. ಈಗ ನಾ ಬಂದೆ ನೋಡ್ರಿ ಡ್ಯೂಟಿಗೆ. ಸೊ ಸೌಂಡ್ ಈ ನಟಿ ಕೇಳಿಸ್ತಾ ಏನಿಲ್ಲ ಅನ್ಕೋತೇನೋ, ಕಂಪ್ನಿ ಸೌಂಡ್ ಐತಿ. ಸೊ ನನ್ನ ಕೆಲ್ಸ ಇರೋದ ಇದ ನೋಡ್ರಿ, ಅಲ್ಲಿ ಮಷಿನ್ ಕಾಣತೈತಿಲ್ಲ, ಇದು ಮಷಿನ್ ಅದು ಬಂದದು ಬಿದ್ರೆ ಇದನ್ನ ನೋಡ್ಕೋತಿರೋದು, ಇದೇ ಕೆಲಸ ಐತಿ ನಂದ. ಸೊ ಇಲ್ಲಿ ಫೋನ್ ಅಲಾವಿಲ್ಲ. ಸೊ ಆದರೂ ನಿಮ್ಗೆ ಮೆಸೇಜ್ ಮಾಡಿ ಹೇಳಕತ್ತೇನು, ವಿಡಿಯೋ ಮಾಡಿ ಹೇಳತ್ತೇನೆ ರೀ. ನೋಡ್ರಿ, ಎಷ್ಟು ದೊಡ್ಡ ಎಚ್ ಪಿ ಮೆಶ್ ಮಷ್ ಮೋಟ್ರ್ ಐತದ. ಸೊ ಇದು ಹಾಟ್ ಏರ್ ಬಿಡ್ತೈತಿ ಒಳಗೆ ಗ್ಲಾಸ್ಗೆ. ಸೊ ಇದರಿಂದ ಗ್ಲಾಸ್ ಒಡೆಯಂಗಿಲ್ಲ ರೀ. ಸೊ ಬ್ರೇಕ್ ಕಟ್ಟ ಆಗ್ತಾವ ಖರೆ, ಬುಕುನಿ ಬುಕುನಿಯಾಗಿ ಕೆಳಗೆ ಬೀಳಂಗಿಲ್ಲ, ಆ ಥರ ಕೆಲಸ ಮಾಡ್ತೈತದ. ಸೊ ಈ ಟೋಟಲಿ ಎಲ್ಲ ಇದು ಒಂದು ಕೋಟಿದ ಮಷಿನ್ ಐತ್ರಿ ಇದು. ಮೊನ್ನೆ ವ್ಲಾಗ್ದಾಗ ತೋರಿಸಿದೇನು. ಸೊ ಬರೀ ಹೋಗುನು, ಫೋನ್ ಅಲಾವೆಲ್ಲ ಗೊತ್ತಾದ್ರೆ ಎರಡು ಸಾವಿರ ರೂಪಾಯಿ ಫೈನ್ ಹಾಕ್ತಾರೋ, ಆದ್ರೂ ವ್ಲಾಗ್ ವಿಡಿಯೋ ಮಾಡತ್ತೇನು. ಸೊ ಬರೀ ಹೋಗುನು. ಸೊ ಇದೇನು ನೋಡತ್ತಾರಿ ಹುಡುಗದಲ್ಲ, ಇದ ಫ್ರೇಮ್ ತಯಾರು ಮಾಡೋ ಗ್ಲಾಸ್ ಫ್ರೇಮ. ಅಲ್ಲಿ ಮಾಡಿದಾರೆ ನೋಡ್ರಿ ಫ್ರೇಮ, ಇಲ್ಲಿ ತೋರಿಸ್ತಾನೆ ನೋಡ್ರಿ. ಈ ಥರ ಫ್ರೇಮ್ ತಯಾರು ಮಾಡ್ತಾರು ಈ ಥರ. ಸೊ ಈ ಥರ ಫ್ರೇಮ್ ತಯಾರು ಮಾಡಿ ಈ ಥರ ಗ್ಲಾಸ್ದಾಗ ಒಳಗೆ ಹಾಕ್ತಾರು. ಇದು ನೋಡ್ರಿ ಫ್ರೇಮ್ ತಯಾರು ಮಾಡಿ ಓಪ ಓಕೆ ಆಗಿದ್ದು ಗ್ಲಾಸ್. ಸೊ ಈ ಒಂದು ಗ್ಲಾಸ್ ರೇಟ ಇದೇನು ಇಟ್ಟಿದಾರಲ್ಲ ಈ ಥರ, ಇದೊಂದು ಗ್ಲಾಸ್ ರೇಟ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಐತ್ರಿ ಅದು. ಸೊ ಇದೇನು ನೋಡತ್ತೀರಿ, ಇದು ಇದು ಫ್ರೇಮ್ ಕಟಿಂಗ್ ಮಾಡೋದು, ಇದು ಕಟ್ ಮಾಡಿದಾರೆ ನೋಡ್ರಿ ಇಲ್ಲಿ, ಈ ಥರ ಐತಿ. ಸೊ ಅಲ್ಲಿ ಫ್ರೇಮ್ ತಯಾರು ಮಾಡಿದಾರೆ ನೋಡ್ರಿ. ಸೊ ಇದೇನು ನೋಡತ್ತೀರಿ, ಫ್ರೇಮ್ ಕಟಿಂಗ್ ಮಷಿನ್ ರೀ ಇದು.
ಸೊ ಇಲ್ಲಿ ಗ್ಲಾಸ್ ಮ್ಯಾನುಫ್ಯಾಕ್ಚರ್ ಆಗಂಗಿಲ್ಲ, ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೊಂಡು ಕಟಿಂಗ್ ಮಾಡ್ತಾರೋ ನಿಮ್ಗೆ ಯಾವ್ದು ಬೇಕು ಆ ಥರ. ಸೊ ಮನೆಗೆ ಬಿಲ್ಡಿಂಗ್ ಕಟ್ಟಕ್ಕದು ಶೋಕಿ ಗ್ಲಾಸ, ಮಿರರ್ ಗ್ಲಾಸ ಪ್ರತಿಯೊಂದು ನಿಮ್ಗೆ ಯಾವ ಸೈಜ್ ಕೊಡ್ತಾರಲ್ಲ ಆ ಸೈಜ್ ಕಟಿಂಗ್ ಮಾಡಿ ಸಪ್ಲೈ ಮಾಡುವಂಥ ಕಂಪ್ನಿ ಐತೆ. ಬರೀ ಕಟಿಂಗ್ ಅಷ್ಟೇ ಮಾಡ್ತಾರೆ ಇಲ್ಲಿ, ಕಟಿಂಗ್ ಗ್ರೈಂಡಿಂಗ್ ಮಾಡ್ತಾರೆ. ಸೊ ನೋಡ್ಬೋದು ನೀವು, ಎಲ್ಲ ಥರ ಗ್ಲಾಸ್ ಸಿಗ್ತಾವೆ ಇಲ್ಲಿ. ಮ್ಯಾನುಫ್ಯಾಕ್ಚರಿಂಗ್ ಆಗಂಗಿಲ್ಲ, ಬಟ್ ಇಲ್ಲಿ ಬರೀ ಕಟ್ಟಿಂಗ್ ಅಷ್ಟೇ ಮಾಡ್ತಾರೆ. ಸೊ ಈ ಥರ ಒಂದು ಕಂಪ್ನಿ ಐತದ. ಸೊ ಇಲ್ಲಿ ನಾವು ವರ್ಕ್ ಮಾಡ್ತೇವೆ. ನೀವೇನು ನೋಡೋದ್ರಿ, ಇದು ಬಸ್ಸಿಂದ ರೀ ದೊಡ್ಡದ. ಇವ ಸಣ್ಣ ಟಾಟಾ ಏಸ್ ಗಾಡಿ ಅವು. ಮುಂದಿನ ಫ್ರಂಟ್ ಗ್ಲಾಸ್ ನೋಡ್ರಿ, ಬೆಂಡ್ ಆಗ್ಯದ ನೋಡ್ರಿ. ಸೊ ಈ ಗ್ಲಾಸ್ ಬೆಂಡು ಮಾಡ್ತೈತಿ ಈ ಥರ ಕಂಪ್ನ್ಯಾಗ ಬೆಂಡು ಆಗ್ತಾವ ಇಲ್ಲಿ, ನೋಡ್ಬೋದು ನೀವು. ಸೊ ಅಲ್ಲೇನು ನೋಡತ್ತಿರಲ್ಲ, ಈ ಮಷಿನ್ ಏನೈತಿ ಇದು ನೋಡ್ರಿ, ಒಂದು ಕೋಟಿ ರೂಪಾಯಿ ಮಷಿನ್ ಐತಿ ಇದು. ಇದು ಗ್ಲಾಸ್ ಯಾವ ಥರ ಮಾಡ್ತೈತಿ ಅಂದ್ರೆ, ಸೊ ಗ್ಲಾಸ್ ಒಳಗೆ ರಬ್ಬರ್ ಹಾಕಿ ಜಾಯಿಂಟ್ ಮಾಡಿ ಗರಂ ಮಾಡ್ತಾರೆ. ಅದ್ರಾಗ ಹಾಟ್ ಟ್ರೀಟ್ಮೆಂಟ್ ಕೊಡ್ತಾರೆ. ಕೊಟ್ಟ ಮೇಲೆ ಗ್ಲಾಸ್ ಬುಕ್ಕನೇ ಆಗಂಗಿಲ್ಲ ರೀ ಅದು. ಅಂದ್ರೆ ಚೂರು ಚೂರಾಗಿ ಬೀಳಂಗಿಲ್ಲ, ಬರೀ ಬ್ರೇಕ್ ಆಗ್ತೈತಿ ಅಷ್ಟೆ. ಸೊ ಆ ಕೆಲಸ ಮಾಡ್ತಿ, ಆ ಥರ ವರ್ಕ್ ಮಾಡ್ತೈತಿ ಆ ಮಷಿನ್. ಅಲ್ಲೊಂದು ಐತಿ, ಆ ಸೈಡ್ ಒಂದು ಐತಿ, ಎರಡು ಇದಾವೆ ಮಷಿನ್ ಇಲ್ಲಿ. ಸೊ ಇಲ್ಲಿ ನೋಡ್ರಿ, ಇದ್ರೊಳಗೆ ಈ ಥರ ರಬ್ಬರ್ ಹಾಕ್ತಾರೆ ಒಳಗೆ. ಸೊ ರಬ್ಬರ್ ಹಾಕಿ ಅಲ್ಲಿ ನೋಡತ್ತಾರಲ್ಲ, ಈ ಮಷಿನ್ದಾಗ ಒಳಗೆ ಹಾಕ್ತಾರೆ. ಸೊ ಈ ಜಸ್ಟ್ ಒಳಗೆ ಹೋಗಿ ಬಂದ ಒಳಗೆ ಡಬಲ್ ಗ್ಲಾಸ್ ಹಾಕಿ ಒಳಗೆ ರಬ್ಬರ್ ಹಾಕಿ ಒಳಗೆ ಕಳಿಸ್ತಾರೆ ಇವತ್ತನ. ಸೊ ಒಳಗೆ ಕಳಿಸ್ರಂದ್ರೆ ಮೆಲ್ಟ್ ಮಾಡ್ತೈತಿ ಇದು. ಸೊ ಇಲ್ಲಿ ನೋಡ್ರಿ, ಗ್ಲಾಸ್ ಬ್ರೇಕ್ ಕಟ್ ಆಗೈತಿ, ಬಟ್ ಇದು ಬುಕ್ಕನೆ ಚೂರು ಚೂರು ಆಗಂಗಿಲ್ಲ ಇದು. ಇದ್ರ ಒಳಗೆ ನೋಡ್ರಿ, ಇಲ್ಲಿ ರಬ್ಬರ್ ಐತಿ ಇದ್ರೊಳಗೆ. ಸೊ ಎರಡು ಗ್ಲಾಸ್ ನಡುವೆ ರಬ್ಬರ್ ಹಾಕಿ ಇದ್ರೊಳಗೆ ಮಷಿನ್ ಹಾಕಿ ಹಾಕ್ತಾರೆ ರೀ ಒಂದು ಎರಡು ತಾಸು. ಸೊ ಅದಾದ ಕೂಡಲೇ ಇದು ಗ್ಲಾಸ್ ಜಾಯಿಂಟ್ ಮಾಡ್ತೈತಿ, ಅದು ಗೊತ್ತಾಗಬಾರ್ದಂಗೆ ಇಲ್ಲಿ ನೋಡಿ ಡಬಲ್ ಗ್ಲಾಸ್ ಜಾಯಿಂಟ್ ಮಾಡೈತಿ ನೋಡ್ರಿ ಇಲ್ಲಿ. ಸೊ ಆ ಥರ ವರ್ಕ್. ಸೊ ಊಟ ಟೈಮ್ ಐತಿ, ಊಟಕ್ಕೆ ಬಂದೇವು ನೋಡ್ರಿ ಕ್ಯಾಂಟೀನ್ಗೆ. ಈಗ ಎಲ್ಲ ಊಟ ಮಾಡತ್ತಾರು. ಈ ಟೋಕನ್ ತೊಗೋಬೇಕು, ಊಟಕ್ಕೆ ಹೋಗ್ಬೇಕು. ಈಗ ಕಂಪನಿಯಾಗ ಹೋಗ್ತೀವಿ, ಊಟ ಕೊಡಿದಾರೆ ನೋಡ್ರಿ. ಸೊ ಈ ಮಷಿನ್ ಏನು ನೋಡೋದಿರಲ್ಲ, ಈ ಮಷಿನ್ ಎದ್ರದಂದ್ರೆ, ಸೊ ಈ ಫ್ರೇಮ್ ಅದಾವಲ್ಲ, ಈ ಫ್ರೇಮ್ ಒಳಗೆ ಅಲ್ಲಿ ಕೆಳಗೆ ಬಿದ್ದಾವ ನೋಡ್ರಿ, ಅವು ಕಾಳ ಅದ್ರೊಳಗೆ ಫಿಲ್ ಮಾಡ್ತಾರೋ. ಯಾಕಂದ್ರೆ ಸೊ ಗ್ಲಾಸ್ ಲೈಫ್ ಟೈಮ್ ಚಲೋ ಬರ್ತೈತಿ ಅದು.
ಸೊ ನೋಡ್ರಿ, ಅದ ತೋರಿಸ್ತೇನೆ ನಿಮ್ಗೆ. ಈ ಗ್ಲಾಸ್ ಐತೇನಿಲ್ರಿ, ಗ್ಲಾಸ್ ಒಳಗೆ ಈ ಟೈಪ್ ಫ್ರೇಮ್ ಹಾಕ್ತಾರೆ ಒಳಗೆ. ಸೊ ಈ ಫ್ರೇಮ್ದೊಳಗೆ ಅದು ಸಣ್ಣ ಕಾಳದವ್ರವ ಅದು ತೋರ್ಸಿನ್ರಲ್ಲ ಆಗ ಅದನ್ನು ಈ ಈ ಫ್ರೇಮ್ ಒಳಗೆ ಅದನ್ನು ಫಿಲ್ ಮಾಡ್ತಾರೆ. ಯಾಕಂದ್ರೆ ಗ್ಲಾಸ್ ಇದ್ರ ಮ್ಯಾಗ ಆಮೇಲೆ ಬುಟಾಯಿಲ್ ಪ್ಯಾಕ್ ಮಾಡ್ತಾರೆ. ಸೊ ಬುಟಾಯಿಲ್ ಪ್ಯಾಕ್ ಮಾಡೋದ್ರಿಂದ ಈ ಡಬಲ್ ಗ್ಲಾಸ್ ಐತ್ರಿ ಅದ. ಸೊ ಈ ಗ್ಲಾಸ್ ಬಾದು ಆಗಂಗಿಲ್ಲ, ಮತ್ತು ಇದ್ರ ಲೈಫ್ ಚಲೋ ಬರ್ತೈತಿ, ಇದ್ರದ ಗ್ಲಾಸ್ ಖರಾಬ್ ಆಗಂಗಿಲ್ಲ ಅಂತ ಅದ್ರ ಒಳಗೆ ಇದನ್ನ ಇದ್ರ ಇದ್ರ ಈ ಫ್ರೇಮ್ ಒಳಗೆ ಅದನ್ನ ಫಿಲ್ ಮಾಡ್ತಾರೆ. ಅವು ಕಾಳು ಅವು ಕಾಳು ಯಾವ ಅಂತ ತೋರಿಸ್ತೇನೆ. ಈ ಥರ ಮಾಡಿ ಮ್ಯಾಗ ಬುಟಾಯಿಲ್ ಪ್ಯಾಕ್ ಮಾಡ್ತಾರೆ. ಸೊ ರಬ್ಬರ್ ಬುಟಾಯಿಲ್ ಅಂದ್ರೆ ರಬ್ಬರ್ ಇರ್ತೈತಿ ಅದ. ರಬ್ಬರ್ ಪ್ಯಾಕ್ ಮಾಡ್ರಂದ್ರೆ ಸೊ ಇದು ಇದನ್ನ ಆಗಂಗಿಲ್ಲ, ಏನಂದ್ರೆ ಇದ್ರ ಒಳಗೆ ನೀರು ಹೋಗಂಗಿಲ್ಲ ರೀ. ಸೊ ಇವ ನೋಡ್ರಿ ಅವು ಕಾಳ. ಸೊ ಇವಕ್ಕೆ ಏನು ಅಂತಾರಂದ್ರೆ, ಸೊ ನೋಡ್ರಿ ಇವಕ್ಕೆ ಮಾರಿಕಲ್ ಅಂತ ಕರೀತಾರತ್ತ. ಇದ ಮಿರರ್ ಗ್ಲಾಸ್ ಐತಿ ನೋಡ್ರಿ ಅದು. ಇದು ಗ್ಲಾಸ್ ಬೇರೆ. ಇದು ತೋರ್ಸೋಣ ಬರ್ರಿ ನಮ್ಮ ಮನೆ ಕೆಲಸ. ಬುಗ್ನಿ ಯಾಕೆ ಮಾಡತ್ತೇನೆ ಸಣ್ಣ
ತಿತ್ತಾವ ಒಡ್ದ ಮತ್ತು ಇವು ಕಾಳು ಭೀ ಉಳಂಗಿಲ್ಲ ಅವು.
ಹ್ಞೂ
ಚೀರ್ಗಳಗತ್ಲೆ ಆಗ್ತಾವ, ಉಳಂಗಿಲ್ಲ ಅವು ಕಾಳು ಒಡ್ದು ತಿತ್ತಾವಲ್ಲ. ಮಟ್ಟಿ ಮಟ್ಟಿ ಅದ್ರಾಗ ಎಟ್ಲಾಗ ಹೊಲ್ದಾಗ ತಿಂದು ಎಲ್ಲ ಒಗಿತಾವು.
ಮನೇಲಿ ಅತ್ತ ತೊಗೊಂಬ ಮಾಡಿ
ಅವೇ ಏನು ಕಬ್ಬಿರ್ದಂಗೆ ಇದಾವು,
ಯಾವಾಗ ಮುರಿದು ಹೋಗಿದ್ರಿ? ಆಮೇಲೆ ಹೋಗ್ತಾನೆ.
ಒಣಗಿದಾವ ಕಾಳು ಇದ್ದು ಹಿಂಗೆ.
ಲೌಕರ್ ಮುಗಿಲಿ, ಲೌಕರ್ ನಿನ್ನೆ ಮುರಿದ್ವಲ್ಲ ನಾವು.
ಹಾಂ ಹಾಂ.
ಚಾ ಮಾಡುವ ಏನು ಬ್ಯಾಡಿ. ಜಸ್ಟ್ ಈಗ ಬೈ ನೋಡ್ರಿ ಡ್ಯೂಟಿಯಿಂದ. ಸೊ ಈಗ ಮವ ನಮ್ಮವ್ವ ಏನು ತನಿ ಕಟ್ ಮಾಡತ್ತಾಳ, ಹೋಗಿ ಹಾಕಕ್ಕೆ ಅಂತ ಹೇಳ್ತಾನೆ. ಸೊ ಈಗ ಚಾ ಮಾಡ್ತಾರೋ, ಸೊ ಕುಡಿನಂತ. ಸೊ ಬರ್ರಿ. ಸೊ ಗೈಸ್, ಸೊ ಫ್ರೆಂಡ್ಸ್, <clears throat> ಚಾ ಕುಡ್ದಿದ್ದು ಆಯ್ತು ರೀ ಈಗ. ಸೊ ಈಗಾಗಿ ಟೈಮ ಐದೂವರೆ ಆಗೈತೆ ರೀ. ಈಗ ಹೊಲಕ್ಕೆ ಹೋಗಿ ಸ್ವಲ್ಪ ಮೇವು ತೊಗೊಂಬರೋಣಂತ. ಸೊ ಅಲ್ಲಿ ಸ್ವಲ್ಪ ಗೊಂಜಾಳ ಐತಿ, ಸ್ವಲ್ಪ ಕೆಲಸ ಐತಿ. ಸೊ ಅದನ್ನು ನೋಡ್ಕೊಂಡಂಗೆ ಆಯಿತು. ಯಾರೋ ತನಿಯದು ಮರ್ಯಾತರು. ಸೊ ಹೋಗೋಣಂತ, ಹೋಗಿ ಮೇವು ತೊಗೊಂಡು ಬರೋಣಂತ. ಸೊ ಬರ್ರಿ ಹೋಗೋಣ ನಮ್ಮ ಹೊಲಕ್ಕೆ. ಇಲ್ಲಿ ನೋಡ್ರಿ, ಅದು ಎಲ್ಲಿ ಕೂತೈತಿ ಅಂತ ತೋರಿಸ್ತೇನೆ.
ನೋಡ್ರಿ, ಜಿಂಕಲೇ ಜಿಂಕ ಜಿಂಕ ಜಿಂಕ. ಇದ್ರ ಒಳಗೆ ಎರಡು ಅದಾವ್ರಿ, ಒಳಗೆ ಕೂತಿದಾವು. ಸೊ ಕಾಣಿಸ್ತಾವಿಲ್ಲ ನಿಮ್ಗೆ ಗೊತ್ತಿಲ್ಲ, ಸಣ್ಣ ಅದಾವು ಮರಿ. ಸೊ ನಿಮ್ಗೆ ಮತ್ತೊಮ್ಮೆ ತೋರಿಸ್ತೇನೆ ನಿಮ್ಗೆ. ಒಳಗೆ ಕೂತಿದಾವ, ಈಗ ತೆಗೆದ್ರೆ ಮತ್ತು ಒದ್ರಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಅದಕ್ಕೆ ಅಡ್ಗಳು ಹೋಗಿದಾವ್ರಿ ಈಗ ಮೇಯಕ್ಕೆ, ನಮ್ಮವ್ವ ತೊಗೊಂಡು ಹೋಗಿದಾಳು ಮೇಸ್ಕ. ಸೊ ಈಗ ಹೋರಿ ಹೊಲಕ್ಕೆ ಹೋಗೋಣಂತ. ಸೊ ಇದೇನು ನೋಡತ್ತೀರಿ ಗೊಂಜಾಳ, ಇದು ನಮ್ದು ರೀ. ರಾತ್ರಿ ಬಂದು ನೀರು ಉಣ್ಸಿದೆನು. ಸೊ ಹಸಿ ಆಗಿತ್ತು ನೋಡ್ಬೋದು ನೀವು. ಇದು ನಮ್ಮದಲ್ಲ, ಈ ಗೊಂಜಾಳ ಅಷ್ಟೇ ನಮ್ಮದು. ನಿನ್ನ ರಾತ್ರಿ ಬಂದೇನು ನೀರು ಉಣ್ಸಕ್ಕೆ, ನೀರು ಉಣ್ಸಿದೆನು. ಸೊ ಮತ್ತೆ ನಿಮ್ಮ ಮ್ಯಾಗ ಹೋಗೋಣ ಬರ್ರಿ, ಅಲ್ಲೇ ಕೆಲಸ ಐತಿ. ಸೊ ನಾವು ಬಂದೆ ನೋಡ್ರಿ ಈಗ ಹೊಲಕ್ಕೆ. ಸೊ ಏನು ನೋಡತ್ತೀರಿ, ಇದ ನೋಡ್ರಿ ಜೋಳ. ಸೊ ಈ ಕಡೆಯಿಂದ ಏನೈತಿ, ಈ ಕಡೆಗೆ ತನಿ ಆಗಿಲ್ಲ ನೋಡ್ರಿ, ಕಾಳು ಆಗ್ಯದಾವು, ಬಟ್ ಸಣ್ಣ ಸಣ್ಣ ಆಗಿದಾವು. ಸೊ ಆ ಕಡೆಯಿಂದ ಆ ಕಡೆ ಚಲೋ ಆಗ್ಯದಾವು ಕಾಳು, ಯಾಕಂದ್ರೆ ಆ ಕಡೆ ನೆರಳು ಐತಿ, ಈ ಕಡೆ ಸ್ವಲ್ಪ ಬಿನ್ನಿ ಐತಿ, ಸ್ವಲ್ಪ ಹಾಗಾಗಿ. ಸೊ ಇದ ನೋಡ್ರಿ ನಾ ಕೆಲಸ ಮಾಡೋ ಕಂಪ್ನಿ. ಕಂಪ್ನಿ ನೋಡಕ್ಕೆ ಸಣ್ಣದು ಐತಿ ಖರೆ ಇದು ಕಂಪ್ನಿ. ಸೊ ಇದು ನಮ್ಮ ಊರ, ಟವರ್ ಕಾಣೋದೈತಲ್ರಿ ಇದು, ಇದು ಊರ, ಸಣ್ಣ ಊರು ಐತಿ ಖರೆ. ಕಂಪ್ನಿ ನೋಡಕ್ಕೆ ಸಣ್ಣದು ಐತ್ರಿ ಭಾಳ. ಎರಡರಿಂದ ಎರಡೂವರೆ ನೂರು ಜನ ಕೆಲಸ ಮಾಡ್ತಾರೆ ಕಂಪ್ನಿಯಾಗ. ತಿಂಗಳಿಗೆ ಇಲ್ಲಂದ್ರೆ ಕಮ್ಮಿ ಅಂದರೂ ಎರಡು ಕೋಟಿ ರೂಪಾಯಿ ಇನ್ಕಮ್ ಐತಿ ಕಂಪ್ನಿ. ಸೊ ಏನು ನೋಡತ್ತೀರಿ ಈ ಕಂಪ್ನಿ ಗ್ಲಾಸ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲ, ಬರೀ ಕಟ್ಟಿಂಗ್ ಅಷ್ಟೆ. ಸೊ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಬೇಕಾದ್ರೆ ಆ ಸೈಡ್ ಐತೆ, ಗುಡ್ಡದ ಮ್ಯಾಗ ಒಂದು ಕಂಪ್ನಿ ಐತೆ ದೊಡ್ಡದ, ಗೋಲ್ಡ್ ಗೋಲ್ಡ್ ಪ್ಲಸ್ ಅಂತ. ಅಲ್ಲಿ ವರ್ಕ್ ಮಾಡೀನಿ ನಾ ಮೊದಲು, ಅಲ್ಲಿದ್ದು ಬಿಟ್ಟು ಇಲ್ಲಿ ಬಂದೆನು. ಸೊ ಕಮ್ಮಿ ಅಂದ್ರೂ ತಿಂಗಳಿಗೆ ಎರಡು ಸಾವಿರ ಎರಡು ಕೋಟಿ ರೂಪಾಯಿ ಇನ್ಕಮ್ ಐತ್ರಿ ತಿಂಗಳಿಗೆ ಎರಡು ಕೋಟಿ. ಅದಕ್ಕೆ ಹೇಳೋದು ಕಂಪ್ನಿಗೆ ಬಿಸ್ನೆಸ್ ಮ್ಯಾನ್ಗಳಿಗೆ ಆಮೇಲೆ <clears throat> ಇವ್ರಿಗೆ ಭಾಳ ಡಿಫ್ರೆನ್ಸ್ ಐತ್ರಿ. ಸೊ ಬರೀ ಈಗ ಮೇವು ಮಾಡೋಣ ಅಂತ, ಅದೆಲ್ಲ ಇರಲಿ ಸೈಡ್ ಇರಲಿ. ಸೊ ಮೇವು ಮಾಡ್ಕೊಂಡು ತೊಗೊಂಡು ಹೋಗೋಣಂತ. ಸೊ ನೋಡ್ರಿ ಈಗ ಅಲ್ಲಿಂದ ಇಲ್ಲಿ ತನಕ ಮೇವು ಮಾಡಿದೆ ಅಂತ ತೋರಿಸ್ತೇನೆ ನಿಮ್ಗೆ. ಸೊ ಅಲ್ಲಿಂದ ಇಲ್ಲಿ ತನಕ ಕಿತ್ತಿದೇನು, ಇಷ್ಟು ಮೇವು ಆಗೈತ್ರಿ ಈಗ. ಸೊ ಇನ್ನು ಆ ಕಡೆದು ಕೀಳ್ಬೇಕನ್ನತ್ತೇನು, ಅದನ್ನ ಬ್ಯಾಡ್ರಿ ಈಗ, ನಾಳೆ ಮತ್ತು ಒಯ್ಯ ಬರ್ಬೇಕಂದ್ರೆ ಒಣಗ್ತೈತಿ, ಸಮೀಪ ಐತಿ. ಸೊ ಇವು ಎರಡು ಸಾಲ ಅಲ್ಲಿವರೆಗೂ ಕೀಳ್ತೇನೆ ರೀ ಅದಷ್ಟು ಇಷ್ಟು ಆಯ್ತಿಕೆ. ಸೊ ಮೇವು ಆಗ್ತೈತಿ. ಸೊ ಮತ್ತೆ ಕಂಟಿನ್ಯೂ ಮಾಡ್ತೇನಂತ. ಸೊ ಆ ಗಿಡದ ಐತಿ ಈ ಜೋಳ ಏನು ಕಾಣ್ತೈತ್ರಲ್ಲ, ಸೊ ಈ ಹಸಿರು ಐತಿದಲ್ಲ, ಸೊ ಆ ಥರ ಅಚ್ಚ ಕಡೆದು ಉಪ್ಪರ ಜೋಳ ಏನು ಕಾಣ್ತೈತ್ರಲ್ಲ, ಇದೊಂದು ಸ್ವಲ್ಪ ಇದೆಷ್ಟು ಐತಿ ಇಷ್ಟಪಟ್ಟೈತಿ ಅದು. ಸೊ ಅದು ನಮ್ಮದ, ಇದು ನಮ್ಮದ, ಈ ನಡುವಿನ ಇವು ಬೇರೆ ಎಲ್ಲ ಸಣ್ಣ ಸಣ್ಣ ಅದಾವು. ಸೊ ಇದು ಇಲ್ಲಿ ತನಕ ಅಷ್ಟೇ ಇದು, ಇಲ್ಲಿಂದ ಇದು ಮತ್ತೆ ಬೇರೆದವ್ರು ಎಲ್ಲ ಅಷ್ಟೇ. ಐದೈದು ಐದೈದು ಗುಂಟೆ ಅದಾವ್ರಿ ಹೊಲ ಇಲ್ಲಿ. ಐದೈದು ಗುಂಟೆನ, ಐದೈದು ಗುಂಟೆ, ಒಂದು ಎರಡು ಮೂರ ನಾಲ್ಕು ಐದು, ಐದೈದು ಗುಂಟೆದು ಐದು ಪಟ್ಟಿ, ಐದು ಆರು ಪಟ್ಟಿ ಅದಾವ್ರಿ ಇಲ್ಲಿ. ಈ ಥರ ಹೊಲ ಅದಾವ ನಮಗೆ. ಸೊ ಈಗ ಜಸ್ಟ್ ಮೇವು ತೊಗೊಂಬಂದು ಇಲ್ಲಿ ಒಗ್ದೆ ನೋಡ್ರಿ ಈಗ. ಸೊ ಬರ್ರಿ ಇನ್ನು.
ಕೈಕಾಲು ತಕ್ಕೋಣ ಅಂತ ಮತ್ತೆ ಸಿಗ್ತೇನೆ. ಸೊ ವೇಟ್ ಮಾಡಿರಿ. ಸೊ ಕೈಕಾಲು ತಕ್ಕೊಂಡು ಬಂದ ಚೋಡ ಉಂಡೆ ತಿನ್ನತನ ಸ್ವಲ್ಪ ಹಸುವಾಗಿದ್ದು, ಮಧ್ಯಾಹ್ನ ಜಲ್ದಿ ಊಟ ಮಾಡಿದ್ನು. ಸೊ ಮನ್ಯಾಗ ಪರ್ಸನ್ನದು ಇತ್ತು. ಸೊ ನೋಡ್ರಿ, ಉಂಡೆ ತಿನ್ನತನ, ಬರ್ರಿ ತಿನ್ನೋನು, ನೀವು ಭೀ ತಿನ್ನೋನು ಬರ್ರಿ ಅಂತ. ಸೊ ನೋಡ್ರಿ, ಈಗ ಜಸ್ಟ್ ಕೈಕಾಲು ತಗೊಂಡು ಒಳಗೆ ಬಂದ. ಸೊ ಶರ್ಟ್ ಚೇಂಜ್ ಮಾಡಿದ್ನು. ಸೊ ಆಮೇಲೆ ನೀರಿಲ್ಲ, ನೀರು ತರಕ್ಕೆ ಹೋಗೋದಿದೆ. ಟೈಮ್ ನೋಡ್ರಿ ಎಷ್ಟಾಗೈತೆ, ಆರೂವರೆ ಆಗೈತಿ. ಸೊ ಏಳುವರೆಗೆ ಮತ್ತು ನೀರು ತರಕ್ಕೆ ಹೋಗೋದೈತಿ. ಸೊ ಇದಾಗಿತ್ತು ಇವತ್ತಿನ ಒಂದು ಬ್ಲಾಗ್. ಸೊ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅನ್ಕೋತ, ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಪಕ್ಕ ಡಿಸ್ಲೈಕ್ ಮಾಡಿರಿ. ಮತ್ತೆ ಸಿಗೋನು ನೆಕ್ಸ್ಟ್ ಬ್ಲಾಗ್ನಾಗ. ಸೊ ಅಲ್ಲಿವರೆಗೂ take care, tata, bye bye.